Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಔಷಧ ವ್ಯಾಪಾರಿಗಳ ಸಂಘ, ಲಯನ್ಸ್ ಕ್ಲಬ್ ಚನ್ನಗಿರಿ ಚೆನ್ನಮ್ಮಾಜಿ ಮತ್ತು ಔಷಧ ನಿಯಂತ್ರಣ ಇಲಾಖೆ ದಾವಣಗೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಫಾರ್ಮಸಿಸ್ಟ್ ಡೇ ಮತ್ತು ನಿರಂತರ ಕಲಿಕಾ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ದಾವಣಗೆರೆಯ ಉಪ ಔಷಧ ನಿಯಂತ್ರಕ ಜಿಪಿ ರವಿಪ್ರಸಾದ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಔಷಧ ನಿಯಂತ್ರಕರಾದ ಎಂಎಸ್ ಗೀತಾ ಮತ್ತು ಸಹಾಯಕ ಔಷಧ ನಿಯಂತ್ರಕರಾದ ಸಿಎಚ್ ಗಿರೀಶ್ ಹಾಗೂ ಔಷಧ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಬಿಜೆ ಬಸವರಾಜು ಹಾಗೂ ಎಸ್ವಿ ವೀರೇಶ್ ಬಾಬು, ಎಸ್ಆರ್ ಪ್ರಸನ್ನಕುಮಾರ್, lion RS Suresh, ಔಷಧ ವ್ಯಾಪಾರಿಗಳ ಸಂಘದ ಖಜಾಂಚಿ ನರೇಂದ್ರ ಹಾಗೂ ಕಾರ್ಯದರ್ಶಿ ಅಶೋಕ್ ಮತ್ತು ಪ್ರಕಾಶ್ ಮಾವಿನೊಳೆ ಸೇರಿದಂತೆ ಔಷಧ ವ್ಯಾಪಾರಿಗಳ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಎಸ್ಪೆಷಲಿ ಬಹಳ ಮುಖ್ಯವಾಗಿ ಭಾರತ ದೇಶಕ್ಕೆ ಈ ಅಲೋಪತಿಕ್ ಔಷಧಗಳು, ಅಲ್ಲಿವರೆಗೂ ನಮ್ಮ ದೇಶದಲ್ಲಿ ಏನು ಹೋಮಿಯೋಪತಿ ಇತ್ತು, ಅದು ನಮ್ಮ ನಮ್ಮ ದೇಶದ್ದು, ಸಾರಿ, ಆಯುರ್ವೇದ ಪದ್ಧತಿನಲ್ಲಿ ಚಿಕಿತ್ಸೆ ನೀಡ್ತಾ ಇದ್ರು. ಈ ಎರಡನೇ ಮಹಾಯುದ್ಧದ ನಂತರ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಏನಾಯಿತು, ಈ ಅಲೋಪತಿಕ್ ಔಷಧಗಳು ಪ್ರವಾಹದೋಪಾದಿಯಲ್ಲಿ ನಮ್ಮ ದೇಶಕ್ಕೆ ದಾಂಗುಡಿ ಇಟ್ಟು ಅಂತಲೇ ಹೇಳ್ಬೋದು. ಅದರಲ್ಲಿ ಉತ್ತಮ ಗುಣಮಟ್ಟದ ಔಷಧಗಳು ಕೆಲವು ಇದ್ರೆ, ಅನುತ್ತಮ ಗುಣಮಟ್ಟದ ಔಷಧಗಳ ಪೂರೈಕೆ ವಿಪರೀತ ಅನ್ನುವಷ್ಟು ಮಟ್ಟಿಗೆ ಇತ್ತು. ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಔಷಧಗಳ ಗುಣಮಟ್ಟ ಇರ್ಬೋದು ಅಥವಾ ಈ ರೀತಿಯ ಔಷಧಗಳು ಏನು ಈ ನಮ್ಮ ದೇಶಕ್ಕೆ ಸಾಗಾಣಿಕೆ ಆಗ್ತಾ ಇತ್ತು, ಇದ್ರ ಮೇಲೆ ಒಂದು ನಿಯಂತ್ರಣ ಹೇರುವ ನಿಟ್ಟಿನಲ್ಲಿ ಔಷಧ ನಿಯಂತ್ರಣ ಇಲಾಖೆ ಪ್ರಾರಂಭ ಆಯಿತು 1940ರಲ್ಲಿ. ಔಷಧ ಕಾಯ್ದೆ ಶುರುವಾಗಿದ್ದು 1940ರಲ್ಲಿ. ಔಷಧ ಕಾಯ್ದೆಯಲ್ಲಿನ ನಿಯಮಾವಳಿಗಳನ್ನು ತಂದಿದ್ದು 1945ರಲ್ಲಿ. ಸ್ನೇಹಿತರೆ, ಈ ಎಲ್ಲ ಒಂದು ಕಾಯ್ದೆ ಇರಬಹುದು, ನಿಯಮಗಳಿರ್ಬೋದು, ಇವೆಲ್ಲದರ ಮುಖ್ಯ ಉದ್ದೇಶ ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಔಷಧಗಳನ್ನು ಒದಗಿಸ್ತಕ್ಕಂಥದ್ದು. ಉತ್ತಮ ಔಷಧ ಗುಣಮಟ್ಟಗಳನ್ನು, ಉತ್ತಮ ಗುಣಮಟ್ಟದ ಔಷಧಗಳನ್ನು ಒದಗಿಸುವ ನಿಟ್ಟಿನಲ್ಲಿ ತಾವುಗಳು ಏನ್ ಮಾಡಬೇಕು, ಯಾವ ರೀತಿ ನಿಮ್ಮ ಕಾರ್ಯಚಟುವಟಿಕೆಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಸಾಕಷ್ಟು ಸಾರಿ ಸಾಕಷ್ಟು ವೇದಿಕೆಗಳಲ್ಲಿ ಸಾಕಷ್ಟು ಪರಿವೀಕ್ಷಣೆಗಳ ಸಮಯದಲ್ಲಿ ನಾವೆಲ್ಲರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಇದೇನಾಗ್ತದೆ, ನನಗೆ ಸಂತೋಷ, ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಈ ನಿರಂತರವಾಗಿ ನಡೀತಾ ಇರಲಿ. ಆದರೆ ಏನಾಗ್ತದೆ, ನಿರಂತರ ಕಲಿಕಾ ಕಾರ್ಯಕ್ರಮ ನಿರಂತರವಾಗಿ ನಾವು ಹೇಳ್ತಾನೆ ಇರ್ತೀವಿ, ನಿರಂತರವಾಗಿ ನೀವು ಕೇಳ್ತಾ ಇರ್ತೀರಿ. ನಾವು ಹೇಳಿದ್ದು ನೀವು ಕೇಳಿದ್ದು ಎಲ್ಲ ಗಾಳಿಗೆ ಹೋಗ್ತದೆ.
ನಮ್ಮ ಮಾನ್ಯ ಸ್ನೇಹಿತರು ತಮ್ಮ
ಹೊಸ ಪೀಳಿಗೆಯಲ್ಲಿ ಬರ್ತಕ್ಕಂಥ ಮಕ್ಕಳಾಗಲಿ, ನಮ್ಮ ನಮ್ಮ ಮಕ್ಕಳೇ ಆಗಿರ್ಬೋದು, ನಾಳೆ ಇದಕ್ಕೆ ಬಲಿಯಾಗ್ತಾ ಇರೋರು ಬಲಿ ಆಗಬಹುದು ಅನ್ನೋ ಮುಂದಿನ ವಿವೇಚನೆಯನ್ನು ಇಟ್ಟುಕೊಂಡೇ ನೀವು ನಿಮ್ಮ ವ್ಯಾಪಾರವನ್ನು ಮಾಡ್ತಕ್ಕಂತಹ ವೃತ್ತಿಯಲ್ಲಿ ತೊಡಗಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ NDPS drugs ಬಗ್ಗೆ ತುಂಬಾ ಅವೇರ್ನೆಸ್ಸು ಕೂಡ ನೀವು ಒಂದ್ಸತಿ ಲಾಸ್ಟ್ ಟೈಮಲ್ಲಿ ಮಾಡಿದ್ದೀರ. ಪೊಲೀಸ್ ಇಲಾಖೆ ವತಿಯಿಂದ ಮಾಡಿರ್ತಕ್ಕಂಥದ್ದನ್ನು ನಾನು ಇವಾಗ ಫೋಟೋ ನೋಡುವಾಗ ನೋಡಿದೆ, ಮಾಡಿದ್ದೀರಾ ಎಲ್ಲರೂ. ಆ ಅವೇರ್ನೆಸ್ಸು ಎಷ್ಟು ಮಟ್ಟಿಗೆ ನೀವು ನಿಮ್ಮವರೆಗೂ ತಲುಪಿದೆ, ಅದನ್ನು ನೀವು ಎಷ್ಟು ರೀತಿಯಾಗಿ ಕಾರ್ಯರೂಪಕ್ಕೆ ತಂದುಕೊಂಡಿದ್ದೀರಾ, ತಂದಿದ್ದೀರಾ ಅನ್ನೋದನ್ನು ನಾನು ಹೊಸದಾಗಿ ಬಂದಿದ್ದೀನಿ. ದಯವಿಟ್ಟು ಹಳೇ ನಮ್ಮ ಸಹೋದ್ಯೋಗಿಗಳು ಅಥವಾ ಮತ್ತು ಪೊಲೀಸ್ ಅಧಿಕಾರಿಗಳು ತಿಳಿಸಿರ್ತಕ್ಕಂತಹ ಸಲಹೆಗಳನ್ನು ಮುಂದುವರ್ಸ್ಕೊಂತ ಅದೇ ರೀತಿಯಲ್ಲಿ ನೀವು ಕೂಡ ನಡ್ಕೊಳ್ತಾ ಇದ್ದೀರಾ, ಅದೇ ರೀತಿ ಪಾಲನೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಾನು ಅನ್ಕೊಂಡಿದ್ದೀನಿ. ಆ ಥರ ಮಾಡ್ತಾ ಇದ್ದೀರಾ ಅಂತ. ಆ ಥರ ನಡ್ಕೊಳ್ದೇನೆ ನಿಮ್ಮ ಅಧಿಕಾರಿಗಳು ಅಂದರೆ ನಾವುಗಳು ನಿಮ್ಮ ಮೇಲೆ ಕ್ರಮನ ತೆಗೆದುಕೊಳ್ಳುವಂತಹ, ಆಮೇಲೆ ತೀವ್ರವಾದ ಕ್ರಮವನ್ನು ತೆಗೆದುಕೊಳ್ಳುವಂತಹ ಪರಿಸ್ಥಿತಿಗೆ ಹೋಗದೇ ಇರೋ ಥರ ನೀವುಗಳೆಲ್ಲ ತಮ್ಮ ತಮ್ಮ ಏನದು ಬಿಲ್ ಬುಕ್ ಆಗಲಿ ಅಥವಾ ಪರ್ಚೇಸ್ಗಳನ್ನಾಗಲಿ ಮೇಂಟೈನ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ ಪರಿಸ್ಥಿತಿ ನಮಗೂ ಬರೋದು ಬೇಡ, ನಿಮಗೂ ಬರೋದು ಬೇಡ. ಸೊ ಎಲ್ಲ ಫಾರ್ಮಸಿಸ್ಟ್ಗಳು ಆ ನಿಟ್ಟಿನಲ್ಲಿ ನಿಮ್ಮ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸನ ಮಾಡಿ. ಆಮೇಲೆ ಇವಾಗ ಇನ್ಸ್ಪೆಕ್ಷನ್ಗೆ ಬಂದಾಗ ಯಾರ ಹತ್ರನೂ ಏನದು ಬಿಲ್ ಬುಕ್ ಅನ್ನೋದು, ನಾನು ಇವಾಗ ಹೊಸದಾಗಿ ಬಂದಿದ್ದೀನಿ. ಬಂದಾದಮೇಲೆ ಇನ್ಸ್ಪೆಕ್ಷನ್ಗೆ ಬಂದಾಗ ಖಂಡಿತ ಯಾರೂ ಬಿಲ್ ಬುಕ್ ಇಲ್ಲ ಅನ್ನೋ ಮಾತೇ ಇಲ್ಲ. ನೀವು ಏನೇ ಎಷ್ಟೇ ನಿಮ್ಮ ಏನು ಖರೀದಿ ಎಷ್ಟು ಮಾಡಿರ್ತೀರೋ ನಿಮ್ಮ ಮಾರಾಟ ರಶೀದಿ ಕೂಡ ಅಷ್ಟೇ ಇಂಪಾರ್ಟೆಂಟ್. ನೀವು ಖರೀದಿಯನ್ನು ಮಾಡಿಬಿಟ್ಟು ಅದಕ್ಕೆ ನೀವು ಮಾರಾಟ ಮಾಡಿರೋ ರಶೀದಿನೇ ಇಟ್ಕೊಳ್ಳಿಲ್ಲ ಅಂತಂದರೆ ಖಂಡಿತ ಈ ದಿನಗಳಲ್ಲಿ ತುಂಬ ಕಷ್ಟನೇ ಇದೆ. ನಾವು ಕೆಲಸ ಮಾಡ್ತಾ ಇರೋದು ತುಂಬ ಒತ್ತಡದಿಂದನೇ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ನಮಗೆ ತುಂಬ ಒತ್ತಡವನ್ನು ಹೊರಿಸ್ಬಿಟ್ಟು ಈ ಥರ ಮಾದಕ ದ್ರವ್ಯಗಳನ್ನಾಗಲಿ ಅಥವಾ ಆ್ಯಂಟಿಬಯೋಟಿಕ್ಸ್ ಆಗಲಿ ಅಥವಾ ಸ್ಟೀರಾಯ್ಡ್ಸ್ಗಳನ್ನಾಗಲಿ ನೀವು ಅತಿಯಾಗಿ ಪ್ರಿಸ್ಕ್ರಿಪ್ಷನ್ ಇಲ್ಲದೇನೆ, ಆಮೇಲೆ ಫಾರ್ಮಸಿಸ್ಟ್ ಕೂಡ ಇಲ್ಲದೇನೆ ಮಾರಾಟ ಮಾಡ್ತಾ ಇರ್ತಕ್ಕಂಥ ಆ್ಯಕ್ಟಿವಿಟೀಸಲ್ಲಿ ತೊಡಗೋದನ್ನು ನೀವು ಇನ್ನು ಮುಂದಾದರೂ ನಿಲ್ಲಿಸ್ಬೇಕು.
ಕಷ್ಟ ಆಗುತ್ತೆ ಎಲ್ಲರಿಗೂ. ಮೊದಲಿಂದ ಯಾರು ಆ ಥರ ಮಾಡಿಲ್ಲ. ನನಗೊತ್ತು, ಪ್ರಾಕ್ಟಿಕಲಿ ನಾನು ನಿಮ್ಮ ಸ್ಥಾನದಲ್ಲಿ ನಿಂತ್ಕೊಂಡೇ ಹೇಳ್ತಾ ಇದ್ದೀನಿ. ನಾವು ಕೂಡ ಆ ಥರ ಮಾಡೋಕ್ಕಾಗಿಲ್ಲ, ಯಾರು ಮಾಡ್ತಾ ಇರಲಿಲ್ಲ. ಬಟ್ ಮಾಡ್ತಾ ಇರಲಿಲ್ಲ ಅಂತ ನಾವು ಅದೇ ಅಪ್ಪ ಹಾಕಿದ ಹಾಲು ಹಾಲು ಮರ ಅನ್ನೋ ಥರ ನಾವು ಇವಾಗ ನಡ್ಕೊಳ್ಳೋಂಥ ಕಾಲ ಹೋಯ್ತು. ಇವಾಗ ನಾವು ಆಧುನಿಕ ದಿನಗಳಲ್ಲಿ ಆಧುನಿಕವಾಗಿ ನಾವು ಎಷ್ಟು ಮಟ್ಟಿಗೆ ನಾವು ಅಪ್ಡೇಟ್ ಆಗಬೇಕು ಅನ್ನೋದು ನಮಗೆ ಇಂಪಾರ್ಟೆಂಟ್ ಇದೆ ಅನ್ನೋದು.
ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಚನ್ನಗಿರಿ ತಾಲೂಕಿನ ಜನತೆಗೆ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಿರುವ ಹಿರಿಯ ಔಷಧ ವ್ಯಾಪಾರಿಗಳನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.